ಹಲೋ ನಮಸ್ಕಾರ, ನಾನು ಕೊಪ್ಪಳದಿಂದ ಶರಣಪ್ಪ ಚಲಪೂರ್. ನ್ಯೂಸ್ 18ಗೆ ಸ್ವಾಗತ. ನ್ಯೂಸ್ 18 ಸಬ್ಸ್ಕ್ರೈಬ್ ಆಗಿ. ಉಕ್ಕು ಕಾರ್ಖಾನೆಗಳಿಂದ ತುಂಬಿರುವಂಥ ಕೊಪ್ಪಳ ತಾಲೂಕಿನಲ್ಲಿ ಈಗ ಮತ್ತೊಂದು ಕಾರ್ಖಾನೆ ಬರ್ತಾ ಇದೆ. ಅದರಲ್ಲೂ ಕೈಗಾರಿಕಾ ಜಾಗತೀಕರಣದಲ್ಲಿ ಕೈಗಾರಿಕೆಗಳು ಉದ್ಯಮಗಳು ಬೆಳೀತಾ ಇದ್ದಾಗ ಆ ಸಂದರ್ಭದಲ್ಲಿ ಒಂದು ಉಕ್ಕು ಕಾರ್ಖಾನೆಗಳಿಗೆ ಒಂದು ಹಬ್ಬ ಆಗಿ ಇವತ್ತು ಕೊಪ್ಪಳ ತಾಲೂಕು ನಡೀತಾ ಇದೆ. ಈಗಾಗಲೇ ಇಲ್ಲಿ 17ಕ್ಕೂ ಹೆಚ್ಚು ಬೃಹತ್ ಕೈಗಾರಿಕೆಗಳು ಅಂದರೆ ಉಕ್ಕು ಕಾರ್ಖಾನೆಗಳು ಇವೆ. ಈ ಉಕ್ಕು ಕಾರ್ಖಾನೆಗಳಿಂದ ಇಲ್ಲಿ ಇಡೀ ಪರಿಸರ ಹಾಳಾಗಿದೆ ಅನ್ನುವಂಥ ಅಭಿಪ್ರಾಯ ಮತ್ತು ಇಲ್ಲಿ ಹೋರಾಟಗಳು ಆರಂಭವಾಗಿವೆ. ಈ ಮಧ್ಯೆ ಕಳೆದ ಜಿಮ್ನಲ್ಲಿ ಅಂದರೆ ಜಾಗತಿಕ ಬಂಡವಾಳ ಹೂಡಿಕೆದಾರ ಸಮಾವೇಶದಲ್ಲಿ 54,000 ಕೋಟಿ ರೂಪಾಯಿ ಬಂಡವಾಳದಲ್ಲಿ BSPL ಕಾರ್ಖಾನೆ ಅಂದರೆ MSPL ಕಾರ್ಖಾನೆಯನ್ನು ವಿಸ್ತರಣೆ ಮಾಡೋಕ್ಕೆ BSPL ಕಾರ್ಖಾನೆ ಆರಂಭವಾಗ್ತಿದೆ ಅನ್ನೋದಕ್ಕೆ ಕೊಪ್ಪಳದ ಗವಿಮಠ ಸ್ವಾಮಿಗಳು ಸೇರಿದಂತೆ
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವಂತ QR code scan ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಇಲ್ಲಿ ಜನ ತೀವ್ರ ಹೋರಾಟ ಮಾಡಿದೆ. ಅದನ್ನು ಮುಖ್ಯಮಂತ್ರಿಗಳು ಆ ಕಾರ್ಖಾನೆಯನ್ನು ಕಾಮಗಾರಿ ಏನು ವಿಸ್ತರಣೆ ಕಾಮಗಾರಿಯನ್ನು ಸದ್ಯಕ್ಕೆ ಸ್ಥಗಿತಗೊಳಿಸಿದ್ದಾರೆ. ಇವುಗಳ ಮಧ್ಯೆ ಇನ್ನೊಂದು ಕಾರ್ಖಾನೆ ಇಲ್ಲಿ ಸದ್ದಿಲ್ಲದೆ ಬಂದು ಈಗಾಗಲೇ ಪ್ರಾರಂಭ ಮಾಡಿದೆ. ಜಪಾನ್ ಮೂಲದ ಬಜಾಜ್, ಜಪಾನ್ ಮೂಲದ ಸಂಸ್ಥೆಯು ಜಪಾನ್ ಮತ್ತು ಇಲ್ಲಿಯ ಮುಕುಂದ ಸ್ಟೀಲ್ಸ್ನೊಂದಿಗೆ ಸಹಯೋಗದೊಂದಿಗೆ ಇಲ್ಲಿ 22,345 ಕೋಟಿ ರೂಪಾಯಿ ಬಂಡವಾಳನ ಹಾಕಿಕೊಂಡು ವಾರ್ಷಿಕ 3.5 ಲಕ್ಷ ಮೆಟ್ರಿಕ್ ಟನ್ ಅಂದರೆ 3.5 ಲಕ್ಷ ಮೆಟ್ರಿಕ್ ಟನ್ ಕಬ್ಬಿಣವನ್ನು ತಯಾರಿಸುವ ಒಂದು ಬೃಹತ್ ಕಾರ್ಖಾನೆ ಈಗಾಗಲೇ ಆರಂಭವಾಗಿದೆ. ಏನು ಈಗಿರುವಂಥದ್ದು ಏನು ಕಲ್ಯಾಣಿಯ ಪಕ್ಕದಲ್ಲಿರುವಂಥ ಜಮೀನು, ಏನು ಕನಕಾಪುರ ಮತ್ತು ಕಾಸಿನಕಂಡಿ ಮಧ್ಯದಲ್ಲಿರುವಂಥ ಭೂಮಿಯನ್ನು ಈಗಾಗಲೇ ಇದ್ದರೆ ಅದಕ್ಕಾಗಿ ಅವರು 100 ಎಕರೆ ಮಾತ್ರ ಅಲ್ಲಿ ಭೂಮಿಯನ್ನು ಖರೀದಿ ಮಾಡಿದ್ದಾರೆ. ಈಗಾಗಲೇ ಪರಿಸರ ಹಾನಿಯಾಗಿದೆ ಮತ್ತು ಕಾರ್ಖಾನೆಗಳೇ ಬೇಡ ಮತ್ತು ಇರುವಂಥ ಕಾರ್ಖಾನೆಗಳ ವಿಸ್ತರಣೆ ಬೇಡ ಅನ್ನುವಂಥ ದೊಡ್ಡ ಮಟ್ಟದ ಕೂಗು ಎದ್ದಿರುವಂಥ ಸಂದರ್ಭದಲ್ಲಿ ಈಗ ಮತ್ತೊಂದು ಕಾರ್ಖಾನೆ ಬಂದಿರುವುದು ಇಲ್ಲಿಯ ಭಾಗದ ಜನರಿಗೆ, ಅದರಲ್ಲೂ ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಜನರಲ್ಲಿ ಮತ್ತು ಒಂದಿಷ್ಟು ಆಕ್ರೋಶಕ್ಕೆ ಕಾರಣವಾಗಿದೆ. ಇಲ್ಲಿ ಜನ ಹೇಳೋಂತೇಳಿದ್ರೆ ಈಗಾಗಲೇ ಕಾರ್ಖಾನೆಗಳಿಂದ ಇಲ್ಲಿ ಕ್ಯಾನ್ಸರ್ ಅಂತ ರೋಗಗಳು ಬರ್ತವೆ ಮತ್ತು ಇಲ್ಲಿ ಪರಿಸರ ಸಂಪೂರ್ಣ ಹಾಳಾಗಿದೆ, ಧೂಳು ನಿಂದ ಈ ಪರಿಸರ ಇಲ್ಲಿ ಬದುಕೋದೇ ಕಷ್ಟ ಆಗ್ತಾರೆ ಅಂತ ಇದೆ. ಇಂಥ ಸಂದರ್ಭದಲ್ಲಿ ಮತ್ತೊಂದು ಕಾರ್ಖಾನೆ ಬಂದರೆ ಈ ಪರಿಸರ ಸಂಪೂರ್ಣ ಹಾಳಾಗ್ತದೆ. ಇಲ್ಲಿ ಬೇರೆ ಕಾರ್ಖಾನೆಗಳನ್ನು, ಇಲ್ಲಿ ಯಾವುದೇ ಕಾರ್ಖಾನೆಗಳನ್ನು ವಿಸ್ತರಣೆ ಬೇಡ ಮತ್ತು ಕೊಡಬೇಡ ಅನ್ನುವಂಥ ಒಂದು ಹೋರಾಟ ಈಗ ಆರಂಭವಾಗಿದೆ. ಈ ಮೊದಲು BSPL ಹೋರಾಟ ಮಾಡಿದ ನಂತರ ಈಗ ಮತ್ತೆ ಕೊಪ್ಪಳ ಜಿಲ್ಲಾ ಬಚಾವ್ ಆಂದೋಲನ ಸಮಿತಿ ಮತ್ತು ಕೊಪ್ಪಳ ಪರಿಸರ ಹಿತರಕ್ಷಣಾ ಸಮಿತಿ ಒಂದು ಜಂಟಿಯಾಗಿ ನಿನ್ನೆ ಒಂದು ಹೋರಾಟ ಮಾಡಿದೆ. ಈ ಕುರಿತು ಕೊಪ್ಪಳದ ಸಂಸದರಾದ ರಾಜಶೇಖರ್ ಹಿಟ್ನಾಳ್ ಕೇಳಿದಾಗ, ಇಲ್ಲಿ ಕೊಪ್ಪಳ ತಾಲೂಕಿನಲ್ಲಿ ಈಗಿರುವಂಥ BSPL ಕಾರ್ಖಾನೆಗೆ ನಾವು ಯಾವುದೇ ರೀತಿಯ ಆರಂಭಕ್ಕೆ ನಮ್ಮದು ವಿರೋಧ ಇದೆ, ನಾವು ಅದನ್ನು ಆರಂಭ ಮಾಡಿಕೊಡೋದಿಲ್ಲ ಅನ್ನೋಂಥ ಮಾತನ್ನು ಹೇಳುತ್ತಾ, ಜೊತೆಗೆ ಈಗ ಹೊಸದಾಗಿ ಆಗಿರುವಂಥ ಕಾರ್ಖಾನೆ ಸಹ ಜನವಸತಿ ಪ್ರದೇಶದಲ್ಲಿದ್ದರೆ ಇದು ಬೇಡ ಮತ್ತು ಇದನ್ನು ಕೊಪ್ಪಳ ತಾಲೂಕಿನಲ್ಲಿ ಈಗಾಗಲೇ ಕಾರ್ಖಾನೆಗಳು ಹೆಚ್ಚಾಗಿದ್ದು ಮುಂದೆ ಇದನ್ನು ಜಿಲ್ಲೆಯ ಬೇರೆ ಕಡೆ ಮಾಡಿದ್ರೆ ಏನು ನಮಗೇನು ಅಭ್ಯಂತರ ಇಲ್ಲ. ಆದರೆ ಕೊಪ್ಪಳ ತಾಲೂಕಿನಲ್ಲಿ ಅದು ಜನವಸತಿ ಪ್ರದೇಶದಲ್ಲಿ ಈ ಕಾರ್ಖಾನೆ ಬೇಡ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆದರೆ ಈ ಎಲ್ಲ ಮಾತುಗಳ ಮಧ್ಯೆ ಈಗಾಗಲೇ ಕಾರ್ಖಾನೆ ತನ್ನ ಕಾರ್ಯಾರಂಭ ಮಾಡಿದ್ದು, ಇದನ್ನು ಅಂದರೆ ಕಾರ್ಯಾರಂಭ ಅಂದರೆ 2028ಕ್ಕೆ ಆ ಕಾರ್ಖಾನೆ ಇನ್ಸ್ಟಾಲ್ ಆಗ್ತದೆ. ಈಗ ಅದಕ್ಕೆ ಪೂರ್ವ ತಯಾರಿ ಎಲ್ಲ ಸಿದ್ಧತೆಗಳು ನಡೆದಿವೆ. ಈ ಸಂದರ್ಭದಲ್ಲಿ ಕಾರ್ಖಾನೆಗೆ ನೀಡಿರುವಂಥ ಅನುಮತಿ ಏನು, ಅದು ರಾಜ್ಯದಲ್ಲಿ ಮತ್ತು ಕೇಂದ್ರ ಸರ್ಕಾರ ನೀಡಿರುವಂಥ ಅನುಮತಿಯನ್ನು ಮರುಪರಿಶೀಲಿಸಿ ಈ ಭಾಗದ ಜನರ ಪರಿಸರಕ್ಕೆ ಹಾನಿ ಉಂಟು ಮಾಡದೇ ಇರುವಂಥ ವಾತಾವರಣ ನಿರ್ಮಿಸ್ತಾರ ಅನ್ನೋದನ್ನು ಕಾದು ನೋಡಬೇಕಾಗಿದೆ.
ಈಗಿರುವಂತಹ ಕಾರ್ಖಾನೆಗಳ ಭಾರವನ್ನೇ ಹೊರಲಿಕ್ಕೆ ಕೊಪ್ಪಳಕ್ಕೆ ಸಾಧ್ಯವಾಗಿಲ್ಲ. ಹೊಗೆಯಿಂದಾಗಿ, ಬೂದಿಯಿಂದಾಗಿ ಈಗಾಗಲೇ ಕೊಪ್ಪಳ ತಾಲೂಕಿನ ಗ್ರಾಮೀಣ ಭಾಗದ 20 ಹಳ್ಳಿಗಳು ಬೂದಿಯಿಂದ, ಹೊಗೆಯಿಂದ ಆವೃತವಾಗಿ ಅಲ್ಲಿ TB, cancer, asthma ಮುಂತಾದಂತಹ ರೋಗಗಳ ತಾಣವಾಗಿದೆ. ಕೊಪ್ಪಳವೂ ಕೂಡ ಅಂಥದೇ ರೋಗದ ತಾಣವಾಗಬೇಕೇ ಅಂತ ನಾವು ಕೇಂದ್ರ ಸರ್ಕಾರವನ್ನು, ಕರ್ನಾಟಕ ಸರ್ಕಾರವನ್ನು ಒಟ್ಟಿಗೆ ಕೇಳ್ತೀವಿ. ಜನ ಇಲ್ಲಿ ಇರಬೇಕೋ ಏನು ಸಾಯ್ಬೇಕು? ಕೊಪ್ಪಳದ ಜನರ ಜೀವ ರಕ್ಷಣೆ ಮುಖ್ಯವಾಗಿದೆ. ಒಂದೇ ಕಡೆಗೆ 202 ಕಾರ್ಖಾನೆಗಳನ್ನು ಕೇಂದ್ರೀಕರಣ ಮಾಡಿರ್ತಕ್ಕಂಥ ಕೈಗಾರಿಕಾ ನೀತಿ ಸರಿಯಲ್ಲ. ಜನ ವಸತಿಯಿಂದ ಕೈಗಾರಿಕೆಗಳು ದೂರ ಇರಬೇಕು, ಅಲ್ಲೊಂದು ಇಲ್ಲೊಂದು ಇರಬೇಕೇ ಹೊರತು ಕೈಗಾರಿಕಾ ನಗರಗಳ ನಿರ್ಮಾಣ ತಪ್ಪು, ಅದೊಂದು ತಪ್ಪು ಧೋರಣೆ. ಕರ್ನಾಟಕ ಸರ್ಕಾರ ಅಂಥ ತಪ್ಪನ್ನು ಕೊಪ್ಪಳ ಜಿಲ್ಲೆಯಲ್ಲಿ ಮಾಡಿದೆ.
ಇಂಡಸ್ಟ್ರಿಯನ್ನು ವಿರೋಧ ಮಾಡ್ತಾ ಇರೋದು ಕೊಪ್ಪಳ ನಿಯರ್ ಬೇಡ ಅಂತ. ಆದ್ರೆ ಕೊಪ್ಪಳ ಜಿಲ್ಲೆಗೆ ಎಲ್ಲಿ ಇಂಡಸ್ಟ್ರಿ ಬೇಡ ಅಂತ ನಾವು ವಿರೋಧ ಮಾಡಲ್ಲ. ಇನ್ವೆಸ್ಟರ್ಸ್ ಬರಬೇಕು, ಇಂಡಸ್ಟ್ರಿ ಬರಬೇಕು. ಆದ್ರೆ ಕೊಪ್ಪಳ ನಿಯರ್ ನಾವು ಎಲ್ಲಿ ಜನ ವಾಸ್ತವ್ಯ ಐತಿ, ಜನ ವಾಸಿಸ್ತಾರ, ಅಲ್ಲಿ ಇಂಡಸ್ಟ್ರಿ ಬೇಡ, ಇದು ನಮ್ಗೆ ಸ್ಪಷ್ಟ. ಅದ್ರ ನಾವು ಇಂಡಸ್ಟ್ರಿಗೆಲ್ಲ ವಿರೋಧ ಇದ್ವಿ ಅಂತ ತಿಳ್ಕೊಬೇಡ್ರಿ. ನಾವೇನು ಹೇಳ್ತಾ ಇದ್ವಿ, ಜನ ಎಲ್ಲಿ ವಾಸ ಮಾಡ್ತೀವಿ ಅಲ್ಲಿ ಬಿಟ್ಟು ಇಂಡಸ್ಟ್ರಿ ಕೊಪ್ಪಳದಾಗ ಎಲ್ಲಿ ಬಂದ್ರು ಸ್ವಾಗತ.
Sharanappa Bachalapur, News 18 Koppal.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವಂತ QR code scan ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.